Kannada Bigg Boss season 11ಕ್ಕೆ wild card ಎಂಟ್ರಿಯನ್ನು ಪಡೆದುಕೊಂಡು ಬಂದಿರುವಂಥ ಸ್ಪರ್ಧಿ ಅಂತ ಹೇಳಿದ್ರೆ ಅದು ಶೋಭಾ ಶೆಟ್ಟಿ. ಶೋಭಾ ಶೆಟ್ಟಿ ಅವರ ಬಗ್ಗೆ ಕೆಲವಷ್ಟು ಮಾಹಿತಿಗಳನ್ನು ತಿಳಿಸಿಕೊಡ್ತೀನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶೋಭಾ ಶೆಟ್ಟಿ ಅವರು ಹುಟ್ಟಿದ್ದು ಮಂಗಳೂರಿನಲ್ಲಿ. ಅಟ್ ಪ್ರೆಸೆಂಟ್ ಅವರಿರೋದು ಬೆಂಗಳೂರು ಮತ್ತು ಹೈದರಾಬಾದ್ನಲ್ಲಿ. ಶೋಭಾ ಶೆಟ್ಟಿಯವರ ಡೇಟ್ ಆಫ್ ಬರ್ತ್ ಬಂದು 20 ಜನವರಿ 1990. ಅಟ್ ಪ್ರೆಸೆಂಟ್ ಅವರಿಗೆ 34 ವರ್ಷ ವಯಸ್ಸು. ಶೋಭಾ ಶೆಟ್ಟಿಯವರ ಅಮ್ಮ ಮತ್ತು ಅಪ್ಪನ ಹೆಸರು ರತ್ನಮ್ಮ ಮಂಜು ಶೆಟ್ಟಿ. ಹಾಗೆ ಶೋಭಾ ಶೆಟ್ಟಿ ಅವರಿಗೆ ಬ್ರದರ್ ಮತ್ತು ಸಿಸ್ಟರ್ ಕೂಡ ಇದ್ದಾರೆ. ಅವರ ಹೆಸರು ರವಿ. ಮತ್ತು ಶೋಭಾ ಶೆಟ್ಟಿಯವರ ಹೈಟ್ ಬಂದು 5.5, ಹಾಗೆ ಅವರ ವೇಟ್ ಬಂದು ಅರೌಂಡ್ 58 ಕೆಜಿ. ಇನ್ನು ಶೋಭಾ ಶೆಟ್ಟಿಯವರ ಕ್ವಾಲಿಫಿಕೇಷನ್ ಬಗ್ಗೆ ನೋಡೋದಾದರೆ, ಅವರು ತಮ್ಮ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಬಾಪೂಜಿ ಹೈಸ್ಕೂಲ್ ದಾವಣಗೆರೆಯಲ್ಲಿ ಮುಗಿಸ್ಕೊಳ್ತಾರೆ. ಮಧ್ಯಮ ಕುಟುಂಬದಲ್ಲಿ ಜನಿಸಿರುವಂಥ ಶೋಭಾ ಶೆಟ್ಟಿಯವರಿಗೆ ಇಂಜಿನಿಯರಿಂಗ್ ಮಾಡಲಿಕ್ಕೆ ತುಂಬಾ ಇಷ್ಟ ಇರುತ್ತೆ. ಆದರೆ ಅವರ ಆರ್ಥಿಕ ಪರಿಸ್ಥಿತಿ ಅಷ್ಟೊಂದು ಚೆನ್ನಾಗಿಲ್ಲದೆ ಇರೋದ್ರಿಂದ ಅವರು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ MScಯನ್ನು ಕಂಪ್ಲೀಟ್ ಮಾಡ್ಕೊಳ್ತಾರೆ. ಸಿನಿಮಾ ಕ್ಷೇತ್ರದಲ್ಲಿ ಆಸಕ್ತಿಯನ್ನು ಹೊಂದಿರುವಂತಹ ಶೋಭಾ ಶೆಟ್ಟಿಯವರು MScಯನ್ನು ಓದ್ತಾ ಇರಬೇಕಾದ್ರೆ ಒಂದು ಆಡಿಷನನ್ನು ಕೊಡ್ತಾರೆ. ಅದು ಬೇರೆ ಯಾವುದೂ ಅಲ್ಲ, ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿದ್ದಂತಹ ಅಗ್ನಿ ಸಾಕ್ಷಿ ಎನ್ನುವಂತಹ ಧಾರಾವಾಹಿಗೆ ಆಡಿಷನನ್ನು ಕೊಡ್ತಾರೆ. ಹಾಗೆ ಆ ಒಂದು ಆಡಿಷನಲ್ಲಿ ಸೆಲೆಕ್ಟ್ ಕೂಡ ಆಗ್ತಾರೆ. ಹಾಗೆ ಅಗ್ನಿಸಾಕ್ಷಿ ಧಾರಾವಾಹಿಯ ಸನ್ನಿಧಿ ತಂಗಿಯ ಪಾತ್ರವಾಗಿರುವಂತಹ ತನು ಎಂಬ ಪಾತ್ರವನ್ನು ಕೂಡ ನಿರ್ವಹಿಸಿದ್ದಾರೆ. ಅದನ್ನು ಕೂಡ ನೀವು ನೋಡಿದ್ದೀರಿ. ಹಾಗೆ ಕನ್ನಡದಲ್ಲಿ ರುಕ್ಕು, ಕಾವೇರಿ ಎನ್ನುವಂತಹ ಸೀರಿಯಲನ್ನು ಕೂಡ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿನಯದ ಅಂಜನಿ ಪುತ್ರ ಎನ್ನುವಂತಹ ಸಿನಿಮಾದಲ್ಲಿಯೂ ಕೂಡ ಶೋಭಾ ಶೆಟ್ಟಿಯವರು ಅಭಿನಯವನ್ನು ಮಾಡಿದ್ದಾರೆ. ನಂತರದಲ್ಲಿ ಅವರಿಗೆ ಕನ್ನಡದಲ್ಲಿ ಅವಕಾಶಗಳು ಕಡಿಮೆ ಆಗ್ತಾ ಹೋದಂತೆ ತೆಲುಗಿನ ಕಡೆ ಮುಖವನ್ನು ಮಾಡ್ತಾರೆ. ಹಾಗೆ ತೆಲುಗು ಕಿರುತೆರೆಯಲ್ಲಿ ಸಾಕಷ್ಟು ಧಾರಾವಾಹಿಗಳನ್ನು ಕೂಡ ಶೋಭಾ ಶೆಟ್ಟಿಯವರು ಮಾಡಿದ್ದಾರೆ. ಅದರಲ್ಲಿ ಕೆಲವು ಅಂತ ಹೇಳಿದರೆ ಕಾರ್ತಿಕ ದೀಪಂ, ಅಷ್ಟಚೆಮ್ಮ, ಹಿಟ್ಲರ್ ಗಾರು ಪೆಲ್ಲಂ, ಅಂತರಿಟಿಕಿ ದಾರಿದಿ, ಲಾಹಿರ್ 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 ಮುಂತಾದ ಧಾರಾವಾಹಿಯನ್ನು ಕೂಡ ಶೋಭಾ ಶೆಟ್ಟಿಯವರು ಮಾಡಿದ್ದಾರೆ. ಅಷ್ಟಚೆಮ್ಮ ಎನ್ನುವಂತಹ ಧಾರಾವಾಹಿ ತೆಲುಗಿನ ಟಾಪ್ 1 ಸೀರಿಯಲ್ ಆಗಿ ಹೊರಹೊಮ್ಮಿತು. ಹಾಗೆ ಈ ಒಂದು ಧಾರಾವಾಹಿಯ ಅವರ ಅಭಿನಯಕ್ಕೋಸ್ಕರ ಅವರಿಗೆ ಬೆಸ್ಟ್ ಆ್ಯಕ್ಟ್ರೆಸ್ ಎನ್ನುವಂತಹ ಅವಾರ್ಡ್ ಕೂಡ ಬಂದಿತ್ತು. ಅಷ್ಟೇ ಅಲ್ಲದೆ ಕಾರ್ತಿಕ ದೀಪಂ ಎನ್ನುವಂತಹ ಧಾರಾವಾಹಿಯಲ್ಲಿ ಅವರ ಒಂದು ಅಭಿನಯಕ್ಕಾಗಿ ಬೆಸ್ಟ್ ವಿಲನ್ ಎನ್ನುವಂತಹ ಅವಾರ್ಡನ್ನು ಕೂಡ ಶೋಭಾ ಶೆಟ್ಟಿಯವರು ಪಡೆದುಕೊಂಡಿದ್ದರು. ಕೇವಲ ಧಾರಾವಾಹಿ ಮಾತ್ರವಲ್ಲದೆ ತೆಲುಗು ರಿಯಾಲಿಟಿ ಶೋಗಳಲ್ಲಿಯೂ ಕೂಡ ಶೋಭಾ ಶೆಟ್ಟಿ ಅವರು ಕಂಟೆಸ್ಟೆಂಟ್ ಆಗಿ ಮಿಂಚಿದ್ದಾರೆ. Super queen Telugu ಬಿಗ್ ಬಾಸ್ 7ರಲ್ಲಿಯೂ ಕೂಡ ಅವರು ಸಖತ್ ಪಾಪ್ಯುಲಾರಿಟಿಯನ್ನು ಗಳಿಸ್ಕೊಂಡಿದ್ರು. ಬಿಗ್ ಬಾಸಲ್ಲಿ ಅವರ ವ್ಯಕ್ತಿತ್ವ ಮತ್ತು ಆಟವನ್ನು ನೋಡಿ ಇಡೀ ತೆಲುಗು ಜನತೆ ಅವರಿಗೆ ಸಾಕಷ್ಟು ಪ್ರೀತಿಯನ್ನು ಕೂಡ ನೀಡಿತ್ತು. ಇದೀಗ ಮತ್ತೆ ಕನ್ನಡಿಗರ ಮನಸ್ಸನ್ನು ಗೆಲ್ಲಲಿಕ್ಕೆ ಕನ್ನಡ ಬಿಗ್ ಬಾಸ್ ಸೀಸನ್ 11ಕ್ಕೆ ಕಂಟೆಸ್ಟೆಂಟ್ ಆಗಿ ಕಾಲಿಟ್ಟಿದ್ದಾರೆ. ಇನ್ನು ಅವರ ಆಟ ಹೇಗಿರುತ್ತೆ ಅಂತ ಕಾದು ನೋಡಬೇಕಾಗಿದೆ. ಕೊನೆಯದಾಗಿ ಶೋಭಾ ಶೆಟ್ಟಿಯವರ ಬಾಯ್ ಫ್ರೆಂಡ್. ಹೌದು, ಶೋಭಾ ಶೆಟ್ಟಿಯವರಿಗೆ ಯಶವಂತ್ ಎನ್ನುವಂತಹ ಗೆಳೆಯ ಇದ್ದಾರೆ. ಅವ್ರ ಜೊತೆ 6 ತಿಂಗಳ ಹಿಂದೆ ಎಂಗೇಜ್ಮೆಂಟನ್ನು ಕೂಡ ಮಾಡ್ಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಬುಜ್ಜಿ ಬಂಗಾರಂ ಎನ್ನುವಂತಹ ಆಲ್ಬಮ್ ಸಾಂಗಲ್ಲಿ ಯಶವಂತ್ ಅವರ ಜೊತೆ ಹೆಜ್ಜೆಯನ್ನು ಕೂಡ ಹಾಕಿದ್ದಾರೆ. ಶೋಭಾ ಶೆಟ್ಟಿ ಅವರು ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ. ಇದಿಷ್ಟು ಶೋಭಾ ಶೆಟ್ಟಿ ಅವರ ಬಗ್ಗೆ ಇರುವಂಥ ಒಂದು ಚಿಕ್ಕ ಮಾಹಿತಿಯಾಗಿದ್ದು, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.